Hi all, good morning, welcome back to my YouTube channel Vidya Shankar vlogs. ಇವತ್ತು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡ್ತಿದ್ದೀವಿ. ಸೊ ಹೆಂಗೆ ಕ್ಲೀನ್ ಮಾಡ್ತೀವಿ, ಎಷ್ಟು ದಿನ ತೊಗೊತೀವಿ ಕ್ಲೀನ್ ಮಾಡೋಕ್ಕೆ ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲೆಲ್ಲ ತೆಗ್ದು ಪ್ಯಾಕ್ ಮಾಡಿ ಇಟ್ಟಿದ್ದೀವಿ. ವಾಪಸ್ಸೆಲ್ಲ ಮೇಲೆ ಎತ್ತಿಡಬೇಕು. ನಮ್ಮಮ್ಮ ಅಡುಗೆ ಮನೇಲಿ ಅಡುಗೆ ಮಾಡೋಕ್ಕೆ ಹೋಗಿದ್ದಾರೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ಅದಾದಮೇಲೆ ಎಲ್ಲ ಮೇಲೆ ಎತ್ತಿಡಬೇಕು. ಈಗ ಇಲ್ಲಿ ಚಿಂತೆ, ಇಲ್ಲಿ ಸೌಂಡ್ ಮಾಡ್ತಿರೋದು ನಾವೇ ಅಂತ ಅವಳಿಗೆ ಗೊತ್ತಿಲ್ಲ.
ಹ್ಞೂ
ನೋಡಿ, ನಾವಿಲ್ಲೆಲ್ಲ ಜೋಡಿಸ್ತಾ ಇದೀವಿ. ಮೇಲೆ ಕೂತವ್ರೆ.
ಇನ್ನು ಮುಂದಕ್ಕೆ ಆಗಲ್ವಾ?
ಇಲ್ಲಿ ಇಡ್ಬೋದು ಕೊಡು, ಅದೇನು ಬೇಕಿರೋದ ಬೇಕಿರೋದ ಇದು
ಹ್ಞೂ
ಆ ಕಡೆ ಇಕ್ತೀನಿ. ಮೇಲ್ಗಡೆ ಕೂತಿದ್ದೀನಿ ನಾನು. ನಮ್ಮಮ್ಮ ಇಲ್ಲೆಲ್ಲ ಕ್ಲೀನ್ ಅಂತ ಕಟ್ತವ್ರೆ ಕವರಿಂದ. Don't waste anything ಅನ್ನೋ don't waste anything ಅನ್ನೋದಕ್ಕೆ this is reason. ಅಷ್ಟೇ ತಾನೇ, ಇಲ್ಲೆಲ್ಲ ಹೊಸದು ನೋಡಿ ಜೋಡಿಸ್ಕೋಬೋದು. ನಮ್ಮ ಮನೇಲಿ ಹೇಳಿದ ಮಾತೇ ಕೇಳಲ್ಲ.
ಕೇಳಲ್ಲ ಅವಳು, ಜಾಸ್ತಿ ಆಗ್ಬಿಟ್ಟೈತೆ ಅವಳು.
ಗಲೀಜೈತಿ, ಹೋಗಿ ಒಳಗಡೆ. ನೋಡಿ, ಮನೆ ತುಂಬ ಗಲೀಜೈತೆ, ಒಳಗಡೆ ಹೋಗು ಅಂದರೆ ಹೋಗಲ್ಲ ಇವಳು. ಲೂಸಿ, ಹೋಗು ಒಳಗಡೆ ನಿನ್ನ ಜಾಗಕ್ಕೆ. ಗುಡ್ ಗರ್ಲ್, ಹೋಗು. ಗುಡ್ ಗರ್ಲ್ ಅಂದರೆ ಕೊಬ್ಬು ಜಾಸ್ತಿ ನಿನಗೆ. ಹೋಗು ಲೂಸಿ. ಬೆಳ್ಳು ತೆಗ್ದುಬಿಟ್ರೆ ಇವಳ್ದೆ ಆರ್ಭಾಟ. ಕ್ಲೀನಿಂಗ್ ಪ್ರಾಸೆಸ್ಸಲ್ಲಿ ನಮ್ಮ ಮನೆ ಬಲ್ಬ್ ಬ್ಲಾಸ್ಟ್ ಆಯಿತು. ಸೈಕಲಲ್ಲಿ ಹೋಗ್ಬಿಟ್ಟು ಬರ್ತೀನಿ.
ಹ್ಞೂ ಹೋಗ್ಬಿಡು ಸೈಕಲ್.
ಯಾಕೆ ಮಮ್ಮಿ?
ಅವನಪ್ಪ ತುಳಿಯೋಕ್ಕಾಗಲ್ಲ, ಹೋಗಿಲ್ಲ ನೀನು. ಏನೋ ಒಂದೇ ಸಮ ಇದು ನೋಡಿದ್ರೆ ಹೋಗ್ಬೋದು.
ಸೊ ನಾನು ಫ್ರೆಶ್ ಅಪ್ ಆಗಿ ಈಗ ಅಂಗಡಿಗೆ ಹೋಗ್ತಿದ್ದೀನಿ. ಆಮೇಲೆ ಬಂದು ಇನ್ನೂ ಸ್ವಲ್ಪ ಕೆಲಸ ಇದೆ, ಅದನ್ನು ಮಾಡಬೇಕು. ಬನ್ನಿ. ಹಿಂಗೆ ಸೈಕಲಲ್ಲಿ ಒಂದು ರೌಂಡ್ ಹೋಗೋಣ ಅಂತ ಅಂದ್ಬಿಟ್ಟು ಈಚೆ ಬಂದೆ. ಅಲ್ಲಿ ನೋಡಿದ್ರೆ ನಮ್ಮ ನೆಲ್ಲಿಕಾಯಿ ಮರದಲ್ಲಿ ಫುಲ್ಲು ನೆಲ್ಲಿಕಾಯಿ ಬಿಟ್ಟೈತೆ ನೋಡಿ. ನಾನಂತೂ ತುಂಬ ದಿನ ಆಗಿತ್ತು ಸೈಕಲ್ ಹಚ್ಕೊಂಡು ಹೋಗಿ. ಈಗ ಏನಕ್ಕೆ ಬಂದಿದ್ವಿ ಅಂತಂದರೆ ಹಾಲು, ಕಾಫಿ ಪೌಡರ್ ಎಲ್ಲ ತೊಗೋಬೇಕಿತ್ತು, ಅದಕ್ಕೆ ಬಂದಿದ್ವಿ. ಯಾವುದು ಆರೆಂಜಾ?
ಅಧಿಕತೆಯ
ಪರೋಟಾಗೆ ಏನು ಮಾಡ್ತೀಯಾ?
ಎಮರ್ಜೆನ್ಸಿ.
ಓ ಎಮರ್ಜೆನ್ಸಿ.
ಎತ್ಕೊ ಆಯ್ತು.
ಆರೆಂಜ್ ಐತೆ ನೋಡು.
ಬೇಡ. ಹ್ಞೂ
ಏನು ಬೇಡ ನೋಡು, ಅವೆಲ್ಲ ತಿನ್ನೋಕೆ ಟೈಮ್ ಇಲ್ಲ ನನಗೀಗ, ನೋ ಟೈಮ್. ಇದೇನ ತಗೊಳ್ಳೋಣ.
ಏನು ಬಜ್ಜಿ ಇದು ಬೆಳ್ಳಗಿರೋದು?
ಚಿಕನ್ ಬ್ರೇಕ್ಫಾಸ್ಟ್ ಅದು. ನೋ ಚಿಕನ್ ಶ್ರಾವಣ ಮೋಮೋಸ್ ಅಲ್ಲಿ ಸಿಗ್ತಾರೆ ನೋಡಿ ಫ್ರೆಶ್ ಆಗಿ ಮೋಮೋಸು. ಅಂಗಡಿಗೆ ಹೋಗಿ ಸೈಕಲಲ್ಲಿ ಮನೆಗೆ ವಾಪಸ್ ಹೋಗ್ತಿದ್ದೀವಿ. ಪಯಣ ನಮ್ಮ ಮನೆಯ ಕಡೆಗೆ. ಈಚೆ ಹೋಗಿ ಏನು ತಗೊಬಂದ್ವಿ ಗೊತ್ತಾ? ಮಶ್ರೂಮ್ ಗೋಬಿ, ಮೋಮೋಸ್, ಇದು ನಾರ್ಮಲ್ ಗೋಬಿ. ಇದೆಲ್ಲ ತಿನ್ಬೇಕು ಅನಿಸ್ತಿತ್ತು, ಅದಕ್ಕೆ ತಗೊಬಂದ್ವಿ.
ಹೌದು.
ನಾವು ತಿನ್ನೋದು ಇವಳಿಗೂ ಬೇಕಂತೆ, ಇವಳಿಗೂ.
ತಿಂದ್ರೆ ಹಾಕೋಣ.
ಹ್ಞೂ ಮೂಸ್ ನೋಡ್ತಾಳೆ ನೋಡು ಕೇಳ್ಬಿಟ್ಟು.
ಹ್ಞೂ, ನಡೀತದ.
ನಮ್ಮಮ್ಮ ಗೋಬಿನ ಮಯೋನಸ್ ಹಾಕೊಂಡು ತಿಂತಾರಂತೆ. ಎಷ್ಟು ಕಂಡಿಡ್ದವ್ರೆ ಗೋಬಿನ ಮಯೋನಸಲ್ಲಿ ತಿಂತಾರೆ. ತಿನ್ನಿ ಮೇಡಮ್, ತಿನ್ನಿ, ಟೇಸ್ಟ್ ಹೆಂಗಿದೆ ಅಂತ ಹೇಳಿ ತಿನ್ಬಿಟ್ಟು. ಮುನ್ನಿ ಹೇಳ್ತಾಳಲ್ಲ, ಮುನ್ನಿ ಹಿಂಗೆ ಹೇಳೋದು ವಾವ್ ಸೂಪರ್ ಅಂತ.
Wow super, wow super,
ನೋಡಿ ನಮ್ಮಮ್ಮ ತಿನ್ನೋದಲ್ದಿರ ನನಗೂ ತಿನ್ನಿಸ್ತಾರೆ.
wow super.
ಯಾವ್ದು ಹೆಂಗೆ ತಿನ್ನಬೇಕೋ ಹಂಗೆ ತಿನ್ನಬೇಕು. ನಮ್ಮಮ್ಮ ನೋಡಿ, ನೀನು ತಿನ್ನಮ್ಮ. ಹಂಗೆ ಗ್ಲಾಸಲ್ಲಿ ಈರುಳ್ಳಿ ಹಾಕ್ಕೊಟ್ಟವ್ರೆ ನಮ್ಮಮ್ಮ.
ಗುದ್ದಿದ್ರೆ
ಎರಡು ಸೌಟ್ ತೆಗ್ದಿಟ್ಕೊಂಡವ್ರೆ ನನ್ನ ಮೇಲೆ ಹೇಳ್ತವ್ರೆ ನಮ್ಮಮ್ಮ.
ಹ್ಞೂ
ನೀ ತಾನೇ ಮಮ್ಮಿ ತೆಗ್ದಿಕ್ಕಿಡೋದು? ಹ್ಞೂ, ಬೆಳ್ಳುಳ್ಳಿ ಸುಲಿತವ್ರೆ. ಏನು ಗೊತ್ತಾ ಬೆಳ್ಳುಳ್ಳಿ ಸುಲಿತಾರೆ ಅದು ಏನಕ್ಕೆ ಮಮ್ಮಿ?
ಸುಮ್ಮನೆ ಫ್ರೀಯಾಗಿದ್ದಾಗ ಸುದ್ದಿ ಕಣಲ್ಲ.
Freeness work. I come in? No ma'am, you are not suppose to come. ನಮ್ಮಮ್ಮ. ಸೊ ನಾನು ಅಂಗಡಿಗೆ ಹೋಗಿ ಬಂದು ಇವಾಗ ಚಾಟ್ಸ್ ತಗೊಬಂದಿದ್ವಿ, ಅದನ್ನು ತಿಂದ್ಬಿಟ್ಟು ಇನ್ನೂ ಸ್ವಲ್ಪ ಕೆಲಸ ಬಾಕಿ ಇತ್ತು ಅಂತ ಹೇಳಿದೆ. ಬಟ್ ಈಗ ಮೂಡಿಲ್ಲ ಕೆಲಸ ಮಾಡೋಕ್ಕೆ. ನೆಕ್ಸ್ಟ್ ನಮ್ಮಮ್ಮ ಅಲ್ಲಿಂದ ನಗಿಸ್ತವ್ರೆ ನೋಡಿ.
ಕ್ಲೀನ್ ಮಾಡಿ ಒಂದು ಗೋಬಿ ಕೊಡ್ಸಿ.
ನೋಡಿ ನಮ್ಮಮ್ಮ ಇಷ್ಟು ನಾನು ಇಷ್ಟು ಕೆಲಸ ಮಾಡೋದಕ್ಕೆ ನಾನು ಗೋಬಿ ಕೊಡ್ಸಿದ್ರಂತೆ. ಸೊ ಸ್ಯಾಡ್. ಕೆಲಸ ಮಾಡಿದ್ರೆ ಮಾತ್ರ ಕೊಡಿಸ್ತೀರ, ಕೊಡ್ಸಲ್ವಾ ನೀನು?
ಕೆಲಸ ಮಾಡಿ
ಹ್ಞೂ ಓಕೆ. ಸೊ ನಾನು ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕೆಲಸ ಮಾಡೋ ಮೂಡ್ ಯಾವುದು ಎಲ್ಲ ಟೈಮ್ ಆಗಿದೆ, ಮತ್ತು ನಾಳೆ ಆಫೀಸ್ಗೆ ಹೋಗಬೇಕು. ಸೊ ಈ ಕೆಲಸ ಮಾಡೋಕ್ಕಾಗಲ್ಲ. ಸೊ ಇನ್ನೂ ಒಂದು ವಾರ ಟೈಮ್ ಇದೆ, ಸೊ ಮಾಡೋಣ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, subscribe to my channel Vidya Shankar vlogs. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, please subscribe. Thank you for watching. Bye bye.